Shirurgudda ಕುಸಿತ ಪ್ರಕರಣದಲ್ಲಿ ಈಗಾಗಲೇ ಹತ್ತು ಜನ ಮೃತಪಟ್ಟಿದ್ದಾರೆ ಅಂತ ಜಿಲ್ಲಾಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಇದುವರೆಗೂ ಏಳು ಮೃತದೇಹಗಳು ಅಷ್ಟೇ ಸಿಕ್ಕಿದೆ. ಅದರ ಹಿನ್ನೆಲೆ ಈಗಾಗಲೇ ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ತಂಡದವರು ಗಂಗಾವಳಿ ನದಿಯಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು, ಇದೇ ಗಂಗಾವಳಿ ನದಿ. ಈ ಗಂಗಾವಳಿ ನದಿಯಲ್ಲಿ ಈಗಾಗಲೇ ಸುಮಾರು ಒಂದು ಏಳು ಮೃತದೇಹಗಳು ಸಿಕ್ಕಿದೆ. ಇನ್ನೂ ಸಹಿತ ಕಾರ್ಯಾಚರಣೆ ಮುಂದುವರೆದಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ತಂಡದವರು ಅಲ್ಲಿ ಈಗಾಗಲೇ ಮೂರು ರೌಂಡ್ ಸುತ್ತಾಕಿಬಿಟ್ಟು ಬಂದು ಈಗ ಈಗಾಗಲೇ ಅವರು ಕೂತಿದ್ದಾರೆ. ಆದರೆ ಬೆಳಗ್ಗೆಯಿಂದ ಸುಮಾರು ಒಂದು ಮೂರು ರೌಂಡ್ ಹಾಕಿದ್ದಾರೆ ಅಂತಲೂ ಸಹಿತ ಅವರು ಮಾಹಿತಿ ಹೇಳ್ತಾ ಇದ್ದಾರೆ. ಯಾಕಂದರೆ ಪ್ರಮುಖವಾಗಿ ಇಲ್ಲಿಂದ ಈಗ ಶಿರೂರದಿಂದ ಸುಮಾ ಸುಮಾರು ಒಂದು ಗೋಕರ್ಣ ಸಮುದ್ರದವರೆಗೂ ಪೂರ್ತಿಯಾಗಿ ಒಂದು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ಹೋಗಿ ಬರಬೇಕಾಗುತ್ತೆ. ಯಾಕೆಂದರೆ ಈಗಿರೋ ಸಿಕ್ಕಿರುವಂತಹ ಮೃತದೇಹಗಳ ಪೈಕಿ ಹೆಚ್ಚಿನೆಚ್ಚು ಮೃತದೇಹಗಳು ಗಂಗೆಕೊಳ್ಳದಲ್ಲಿ ಸಿಕ್ಕಿದೆ. ಗಂಗೆಕೊಳ್ಳ ಗೋಕರ್ಣ ಬಳಿ ಇದೆ, ಅಂದರೆ ಆ ಸಮುದ್ರಕ್ಕೆ ಬಹಳಷ್ಟು ಸಮೀಪ ಇರುವಂತಹ ಸ್ಥಳ ಆ ಅಲ್ಲಿ ಸಿಕ್ಕಿದೆ. ಆ ಆ ಹಿನ್ನೆಲೆ ಅದರ ಜೊತೆಗೆ ಇನ್ನೊಂದು ಮೃತದೇಹ ಮಂಜುಗುನಿ ಬಳಿ ಸಿಕ್ಕಿದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿಂದ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ಅಂತರದಲ್ಲಿ ಹೆಚ್ಚಿನ ಮೃತದೇಹಗಳು ಸಿಗುತ್ತಿರುವ ಹಿನ್ನೆಲೆಯಲ್ಲಿ ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ತಂಡ ಪ್ರತಿ ಸಲವೂ ಸಹಿತ ಒಂದು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ಸುತ್ತಾಕಿ ಬರುವಂಥ ಪರಿಸ್ಥಿತಿ ಉಂಟಾಗಿದೆ. ಅಷ್ಟೇ ಅಲ್ಲದೆ ಅದರ ಜೊತೆಗೆ ಮಣ್ಣು ತೆರವು ಕಾರ್ಯಾಚರಣೆಯು ಸಹಿತ ಭರದಿಂದ ಸಾಗಿದೆ. ಅಲ್ಲಿಯೂ ಸಹಿತ ಮೃತದೇಹಗಳು ಇರಬಹುದು ಎಂಬ ಆತಂಕ ಇದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಮಣ್ಣು ತೆರವು ಕಾರ್ಯಾಚರಣೆ ಮುಂದುವರೆದಿದೆ. ಆದರೆ ಅಲ್ಲಿ ಅಲ್ಲಿಯೂ ಸಹಿತ ಇದುವರೆಗೂ ಇನ್ನುಳಿದ ಮೃತದೇಹಗಳು ಸಿಕ್ಕಿಲ್ಲ. ಹಾಗಾಗಿ ಜಿಲ್ಲಾಡಳಿತಕ್ಕೆ ಇನ್ನುಳಿದ ಮೃತದೇಹಗಳು ಎಲ್ಲಿದೆ ಎಂಬ ಪ್ರಶ್ನೆಯೂ ಸಹಿತ ಮೂಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಕಾರ್ಯಾಚರಣೆ ಭರದಿಂದ ಸಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, ಟಿವಿ ನೈನ್, Karwar.